ಹಾಯ್ ಗಾಯ್ಸ್, ಇವತ್ತು ಗದ್ದೆಗೆ ಬಂದಿದ್ವಿ. ಭೂಮಿ ಹುಣ್ಣಿಮೆಲಿ ಬಂದಿದ್ದು. ಭೂಮಿ ಹುಣ್ಣಿಮೆಲಿ ಫುಲ್ ಗದ್ದೆ ಗದ್ದೆ ಸರೌಂಡಿಂಗ್ ಎಲ್ಲ ಗ್ರೀನ್ ಕಲರ್ ಕಾಣಿಸ್ತಾ ಇತ್ತು. ಇವಾಗ ನೋಡಿ ಒಂಥರ golden yellow mix with a little green colour ಥರ ಕಾಣಿಸ್ತಾ ಇದೆ. ನಮ್ಮ ಪ್ರಕೃತಿ ಕೂಡ ಸೀಸನ್ಗೆ ತಕ್ಕ ಹಾಗೆ ತನ್ನ ಸೌಂದರ್ಯವನ್ನು ಚೇಂಜ್ ಮಾಡ್ಕೊಳ್ಳುತ್ತೆ ಅಲ್ವಾ? ಈ ನೇಚರೇ ಹಾಗೆ. ಅದಕ್ಕೆ ಇದನ್ನು ನೋಡಿದ ತಕ್ಷಣ ಮನಸ್ಸಿಗೆ ತುಂಬ ಸಮಾಧಾನ ಆಗುತ್ತೆ. ಈಗ ಭತ್ತ ಕೊಯ್ಲಿಗೆ ಬಂದಿದೆ. ಇನ್ನು ಎರಡು ಮೂರು ದಿನಗಳಲ್ಲಿ ಇದನ್ನು ಕಟಾವು ಮಾಡ್ತಾರೆ. ಆಗಿನ ಕಾಲದಲ್ಲೆಲ್ಲ ಕುಡುಗೋಲಲ್ಲಿ ತಿಂಗಳಾನ್ಗಟ್ಲೆ ಕುಡುಗೋಲಲ್ಲಿ ಕಟಾವು ಮಾಡಿಬಿಟ್ಟು ತಿಂಗಳಾನ್ಗಟ್ಲೆ ಮಾಡೋರು. ಇವಾಗೆಲ್ಲ ಇದರಲ್ಲಿ ಮಿಷನಲ್ಲಿ ಮಾಡ್ತಾರೆ ನೋಡಿ. ಇಲ್ಲಿ ಒಂದೊಂದು ಕೆಲವೊಂದೊಂದು ಒಂದು ನಿಮಿಷ ತೋರಿಸ್ತೀನಿ ರೀ. ಇದೆಲ್ಲ ಭತ್ತ, ಇದು ಒಳಗಡೆ ಎಲ್ಲ ಅಕ್ಕಿ ಇರುತ್ತೆ. ಗೊತ್ತಿರುತ್ತೆ, ತುಂಬ ಜನ ಕೇಳಿದರು ಆಫೀಸಲ್ಲೆಲ್ಲ, ಏನು ಭತ್ತ ತುಂಬ. ಹಾಂ ನೋಡಿ, ಇದು ಗ್ರೀನ್ ಇರುವಂತಹದ್ದು. ಈ ಗ್ರೀನ್ ಇರೋದು ಒಳಗಡೆ ಭತ್ತ ಚೆನ್ನಾಗಿ ಬೆಳ್ತಿರೋದಿಲ್ಲ. ಇದು ಕೊಯ್ಲು ಮಾಡಿದ್ರೆ ಇದೆಲ್ಲ ಜೊಲ್ಲು, ಅಂದರೆ ಒಳಗಡೆ ಏನೂ ಇರೋದಿಲ್ಲ ಭತ್ತ ಅಷ್ಟೊಂದು ಸ್ಟ್ರಾಂಗಾಗಿ. ಸೊ ಅದನ್ನು ಜೊಲ್ಲು ಅಂತ ಹೇಳಿ ಕರೀತಾರೆ. ಆ ಕೊಯ್ಲು ಮಾಡುವಾಗ ಇದೇನಾದರೂ ಸಿಕ್ತು ಅಂದರೆ ಅದು ಜೊಳ್ಳಾಗಿ ಕನ್ವರ್ಟ್ ಆಗುತ್ತೆ. ಸೊ ಆಫೀಸಲ್ಲಿ ತುಂಬ ಜನ ಕೇಳ್ತಾ ಇದ್ರು, ಇದು ಭತ್ತದ ಪ್ಲಾಂಟು ತುಂಬ ಬಿಗ್ ಪ್ಲಾಂಟಾ ಅಂತ. ಅಲ್ಲ, ಇದು ಇಷ್ಟೇ ಗಿಡ, ಚಿಕ್ಕದು. ಭತ್ತ ಇದರಲ್ಲೇ ಇರೋದು, ಇದ್ರ ಒಳಗಡೆ ಅಕ್ಕಿ ಇರುತ್ತೆ. ಇದ್ರ ಬಗ್ಗೆ ನಿಮಗೆ ಇನ್ನೊಂದು ಸಾತಿ ಡೀಟೇಲಾಗಿ ಖಂಡಿತವಾಗೂ ಹೇಳ್ತೀನಿ ಅಂತ ಹೇಳಿದ್ದೀನಿ, ಖಂಡಿತವಾಗೂ ತಿಳಿಸ್ತೀನಿ. ಬಟ್ ಈಗ ನಾನು ಒಂದು ವಿಶೇಷವಾದ ಸಸ್ಯದ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತಂದರೆ, ಬನ್ನಿ ತೋರಿಸ್ತೀನಿ ಯಾವುದು ಅಂತ ಹೇಳ್ತೀನಿ. ತುಂಬ ವರ್ಷಗಳೇ ಆಗಿತ್ತು ಆ ಗಿಡವನ್ನು ನೋಡ್ದ, ಅದನ್ನು ತಿಂದ. ಸೊ ನೋ ತೋರಿಸ್ತೀನಿ ನಿಮಗೂ. ಹಾಗೆ ಇದು ಎಷ್ಟೆಲ್ಲ ನಮಗೆ ಆರೋಗ್ಯಕ್ಕೆ, ಹೆಲ್ತ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಕೂಡ ತಿಳಿಸ್ತೀನಿ ನೋಡಿ. ಇದೆ ಆ ಗಿಡ. ಮೇ ಬಿ ತುಂಬ ಜನರಿಗೆ ಈ ಗಿಡ ಗೊತ್ತಿರುತ್ತೆ, ಅದರಲ್ಲೂ ನಮ್ಮ ರೈತರಿಗೆ ಇನ್ನೂ ಜಾಸ್ತಿನೇ ಗೊತ್ತಿರುತ್ತೆ. ಏನು ಈ ಗಿಡ ತೋರಿಸ್ಬಿಟ್ಟು ತುಂಬ comedy ಯಾಗಿ funny ಮಾಡ್ತಾ ಇದ್ದಾಳ ಏನೋ ಅಂತ ಬೈಕೋಬೇಡಿ. ಇದು ತುಂಬ ವಿಶೇಷವಾದಂತಹ ನಮ್ಮ ಪ್ರಕೃತಿಯೇ ನಮಗೆ ದೊರಕಿಸಿಕೊಟ್ಟಂತಹ ಔಷಧಿಯ ಖಜಾನೆಯ ಗಿಡ ಅಂತ ಹೇಳಿದ್ರೆ ಏನೂ ತಪ್ಪಾಗಲ್ಲ. ಎಸ್, ಈ ಗಿಡದಲ್ಲಿ ಔಷಧಿಯ ಖಜಾನೆನೇ ಸೇರಿಕೊಂಡಿದೆ. ಆದರೆ ಎಷ್ಟೋ ಜನರಿಗೆ ಈ ವಿಚಾರ ಗೊತ್ತಿಲ್ಲ ಅಷ್ಟೆ. ನಮ್ಮ ಮನೆ ನಮ್ಮ ಮನೆ ಸುತ್ತಾಗಿರ್ಬೋದು, ಹೊಲಗಳಲ್ಲಿ, ಹಾದಿಗಳಲ್ಲಿ, ಬೀದಿಗಳಲ್ಲಿ, ಖಾಲಿ ಜಾಗದಲ್ಲಿ ಎಷ್ಟೋ ಸಾತಿ ಮನೆ ಬಿರುಕು ಬಿದ್ದಿರುತ್ತಲ್ವ, ಅಲ್ಲೂ ಕೂಡ ಈ ಗಿಡ ತನಗೆ ತಾನೇ ಹುಟ್ಕೊಳ್ಳುತ್ತೆ. ಯಾರು ಇದನ್ನು ಪೋಷಿಸೋದು ಬೇಡ, ನೀರು ಹಾಕೋದು ಬೇಡ, ಏನು ಬೇಡ, ತನಗೆ ತಾನೇ ಬೆಳ್ಕೊಂಡಿರುತ್ತೆ. ಅಷ್ಟು ಸುಲಭವಾಗಿ ಸಿರು ಸಿಗುವಂತಹ ಒಂದು ಅದ್ಭುತವಾದ ಸಸ್ಯ ಇದು.
ಇದನ್ನು ಕರ್ನಾಟಕದಲ್ಲಿ ಕಾಕಿ ಸೊಪ್ಪು, ಕಾಕಾಮೇರಿ ಸೊಪ್ಪು, ಕಾಗೆ ಸೊಪ್ಪು, ಕರಿ ಸಬೆ ಸೊಪ್ಪು, ಬೂದಿ ಮೂಟೆ ಸೊಪ್ಪು ಈ ಥರ ಎಲ್ಲ ಹಲವಾರು ಹೆಸರುಗಳಲ್ಲಿ ಕರೀತಾರೆ. ಇಂಗ್ಲೀಷಲ್ಲಿ black nightshade ಅಂತ ಕರೀತಾರೆ. ಸೊ ಇದು ತುಂಬ ಜನರಿಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ನಮ್ಮೂರಲ್ಲಿ ಕರೆದ ಹಾಗೆ ಕಾಕಿ ಸೊಪ್ಪು ಅಂತಲೇ ಈ video ಫುಲ್ಲು ಹೇಳ್ತಾ ಹೋಗ್ತೀನಿ. ಈ ಕಾಕಿ ಸೊಪ್ಪು ಒಂದು ವಿಶೇಷವಾದ ಔಷಧಿಯ ಗಿಡ. ಈ ಮೊದಲೇ ಹೇಳಿದ ಹಾಗೆ ಇದರಲ್ಲಿ ಔಷಧಿಯ ಖಜಾನೆನೇ ತುಂಬಿಕೊಂಡಿದೆ. ಅದರಲ್ಲಿ ಕೆಲವೊಂದೊಂದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಇದರ ಇದು ಹೇಗಿರುತ್ತೆ ಅಂದರೆ ಸಣ್ಣ ಹಸಿರು ಗುಂಡಿನ ಕಾಯಿ ಇರುತ್ತೆ, ಸಣ್ಣ ಸಣ್ಣ ಕಾಯಿ. ಮೊದಲು ಹೂ ಬಿಡುತ್ತೆ, ಬಿಳಿ ಹೂವು. ಅದರ ನೆಕ್ಸ್ಟು ಅದು ಗ್ರೀನ್ ಕಲರ್ ಹಣ್ಣುಗಳು ಬಿಡ್ತಾ ಹೋಗುತ್ತೆ. ಗೋಲಿ ಥರ ಇರುತ್ತೆ, ಒಂಥರ ಗುಂಡಿನ ಥರ ಇರುತ್ತೆ, ಗುಂಡು ಗುಂಡಾಗಿರುತ್ತೆ. ಅದು ನೆಕ್ಸ್ಟು ಸ್ವಲ್ಪ ದಿನಗಳು ಅಂದರೆ ಈ ಕೊಯ್ಲಿನ ಟೈಮಲ್ಲಿ ಅದೇನಾಗುತ್ತೆ, ಕರಿ ಕಲರು ಅಥವಾ ನೇರಳೆ ಕಲರು, ಬ್ಲ್ಯಾಕ್ ಅಥವಾ ನೇರಳೆ ಕಲರು ಹಣ್ಣಾಗತ್ತೆ. ಆ ಹಣ್ಣಾದಮೇಲೆ ಆ ಹಣ್ಣನ್ನು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಕಹಿ ಕಹಿ ಅನಿಸುತ್ತೆ, ಬಟ್ ಚೆನ್ನಾಗಿರುತ್ತೆ. ಇದೇ ನೋಡಿ ಆ ಹಣ್ಣು ಈ ಥರ ಇರುತ್ತೆ. ಬಟ್ ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅದರ ಇದರಲ್ಲಿ ಹಲವಾರು ಪ್ರಯೋಜನಗಳನ್ನು ಇದು ತುಂಬ ಚೆನ್ನಾಗಿ ನಮ್ಮ ಆರೋಗ್ಯನ ಕಾಪಾಡುವಲ್ಲಿ ತುಂಬ ಪ್ರಯೋಜನವನ್ನು ಕೊಡುತ್ತೆ. ಇದರಲ್ಲಿ vitamin A, C, iron, calcium, anti ಆಕ್ಸಿಡೆಂಟ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ವಿಟಮಿನ್ ಎ, ಸಿ ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಆದ್ರೂ ನಾನು ಕೆಲವೊಂದು ಡೀಟೇಲಾಗಿ ಹೇಳ್ತೀನಿ. ಜೊತೆಗೆ ಇದರಲ್ಲಿ ನಾವು ಇದರಲ್ಲಿ ತುಂಬ ಐಟಮ್ ಮಾಡ್ಬೋದು. ಪಲ್ಯ, ಸಾರು, ತಂಬುಳಿ, ಜ್ಯೂಸು ಈ ಥರ ಎಲ್ಲ ಮಾಡಿಕೊಂಡು ಸೇವಿಸ್ತಾರೆ. ಬಟ್ ನಾವು ಮಾಡೋದು ಈ ಥರ ಪಲ್ಯ ಒಂದು ಮಾಡ್ತೀವಿ. ಆ ಪಲ್ಯನ ಯಾವ ರೀತಿಯಾಗಿ ಮಾಡ್ತೀವಿ ಅಂತ ತೋರಿಸ್ತಾ ಹಾಗೆ ಇದರದ್ದು ಉಪಯೋಗವನ್ನು ಹಾಗೆ ತಿಳಿಸ್ತಾ ಹೋಗ್ತೀನಿ. ನಿಮಗೂ ಎಲ್ಲಾದರೂ ಸಿಕ್ಕರೆ ಇದನ್ನು ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ video ನೋಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನಷ್ಟು ಹೆಲ್ತಿ ವೀಡಿಯೋಸ್ಗಳನ್ನು ನಿಮಗೆ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಬನ್ನಿ, ಯಾವ ರೀತಿಯಾಗಿ ಹೆಲ್ತನ್ನು ನಾವು ಕಾಪಾಡ್ಕೋಬಹುದು, ಎಷ್ಟೆಲ್ಲ ಇದು ಔಷಧಿಯ ಗುಣಗಳನ್ನು ಹೊಂದಿದೆ ಮತ್ತು ಪಲ್ಯವನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲು ಈ ಸೊಪ್ಪನ್ನೆಲ್ಲ ಕ್ಲೀನಾಗಿ, ಅದರಲ್ಲೂ ಇದು ಹೂವು ಮತ್ತು ಕಾಯಿ, ಹೂವಿದ್ರೆ ನಡೆಯುತ್ತೆ, ಹಣ್ಣು ಮತ್ತು ಕಾಯಿ ಇದ್ದಾಗ ಇದು ಕಿತ್ಕೊಳಕ್ಕೆ ಹೋಗಬಾರ್ದು ಆಲ್ಮೋಸ್ಟ್ ಆಲು. ಇದನ್ನು ಒಂಥರ ಇದು ಕುಡಿ ಕುಡಿನೇ ನೋಡಿಬಿಟ್ಟು ಕಿತ್ಕೊಂಬರ್ಬೇಕು. ನೋಡಿ, ಇದು ಹಣ್ಣು ಕಿತ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಹಣ್ಣು, ಸ್ವಲ್ಪ ಕಹಿ ಇರುತ್ತೆ ಅಷ್ಟೇ, ಬಟ್ ಸೂಪರಾಗಿರುತ್ತೆ. ನೋಡಿ ಈಗ ತೋರಿಸ್ತೀನಿ. ಇದನ್ನು ಕುಡಿ ಕುಡಿಯಾಗಿ ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ತೊಗೊಬರ್ತೀನಿ. ಕಟ್ ಮಾಡ್ಕೊಂಡು ತೊಗೊಬಂದ ಎಲ್ಲ ಸೊಪ್ಪುಗಳನ್ನು ಈ ಥರ ಇಟ್ಕೊಂಡು ಇದನ್ನು ಈಗ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಇದನ್ನು ಸೋಸ್ಬೋದು ಅಂತ ಹೇಳ್ತೀವಿ ಇದಕ್ಕೆ. ನೋಡಿ ಈ ಥರ ಎಲೆ ಎಲೆಯಾಗಿ ಸೋಸಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಅದರಲ್ಲಿ ತುಂಬ ಅದು ಇದು ಗಲೀಜಿರುತ್ತೆ, ಕೆಲವೊಂದೊಂದು ಹುಳಗಳೆಲ್ಲ ಇರುತ್ತೆ. ಸೊ ನೋಡ್ಬಿಟ್ಟು ಕ್ಲೀನಾಗಿರುವಂತಹದ್ದು ಎಲೆ ಎಲೆನೇ ಬಿಡಿಸ್ಕೋಬೇಕು ಆಲ್ಮೋಸ್ಟ್ ಆಲು. ಇದು ಈ ಸೀಸನಲ್ಲಿ ತೊಗೊಂಬಂದಿರೋದ್ರಿಂದ ಏನಾಗಿದೆ, ಹೂವು ಕಾಯಿ ಎಲ್ಲ ಇದೆ, ಹಾಗಾಗಿ ಎಲೆ ಎಲೆನೇ ಬಿಡಿಸ್ಕೋತಾ ಇದ್ದೀವಿ. ನೋಡಿ ಈ ಥರ ಬಿಡಿಸ್ಕೊಳೋದು. ಇದರಲ್ಲಿ ವಿಟಮಿನ್ ಎ ಇರೋದ್ರಿಂದ ಇದು ಕಣ್ಣಿನ ವಿಟಮಿನ್, ಅಂದರೆ ಕಣ್ಣಿನ ದೃಷ್ಟಿ, ಯಾವುದೇ ತರಹದ ಕಣ್ಣಿನ ಪ್ರಾಬ್ಲಮ್ ಇದ್ದರೆ ಇದು ಅದನ್ನು ಸಾಲ್ವ್ ಮಾಡುತ್ತೆ. ಮತ್ತು ಇನ್ನೊಂದು ಕಣ್ಣು ಏನಾದರೂ ಮುಂದೆ ಕಣ್ಣು ಆಗುವಂತಹದ್ದು ಈ ತರಹದ್ದೇನಾದರೂ ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರೆ ಅದನ್ನು ಕೂಡ ಇದು ತಡೆಗಟ್ಟುತ್ತೆ. ಈ ಸೊಪ್ಪನ್ನು ಎಷ್ಟು ಯೂಸ್ ಮಾಡ್ಕೋತೀರೋ ಅಷ್ಟು ನಿಮಗೆ ಈ ಸೊಪ್ಪಲ್ಲಿರುವ ಔಷಧಿಯ ಖಜಾನೆ ತುಂಬಿಕೊಳ್ತಾ ಹೋಗುತ್ತೆ ಅಷ್ಟೆ. ನೋಡಿ ಈ ಬೀಜ ಆಗಿರಬಹುದು, ಈ ಕಾಳುಗಳನ್ನು ಈ ಬೀಜ ಎಲ್ಲ ಹಾಕೋ ಹಾಗಿಲ್ಲ. ಇದು ಅನೇಮಿಯವನ್ನು ನಿವಾರಣೆ ಮಾಡುತ್ತೆ, ಅಂದರೆ ರಕ್ತಹೀನತೆಯನ್ನು ನಿವಾರಣೆ ಮಾಡುತ್ತೆ. ಯಾಕೆ ಅಂದರೆ ಇದರಲ್ಲಿ ಐರನ್ ಅಂಶ ಅಧಿಕವಾಗಿರುತ್ತೆ, ಹಾಗಾಗಿ ಇದು ರಕ್ತದಲ್ಲಿರುವಂತಹ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಗೆ ಮಾಡುತ್ತೆ. ಬಾಡಿ ಟೆಂಪ್ರೇಚರ್ನ ಕಡಿಮೆ ಮಾಡುತ್ತೆ. ಅಂದರೆ ಈ ಜ್ವರ ಬಂದಾಗ ಈ ಸೊಪ್ಪಿನ ಕಷಾಯ ಮಾಡಿ ಕುಡಿದ್ರೆ ಜ್ವರ, ಶೀತ, ದೇಹದ ದೇಹ ಏನು ಬಾಡಿ ಹೀಟ್ ಆಗಿರುತ್ತಲ್ಲ ಅದನ್ನೆಲ್ಲ ತಡೆಗಟ್ಟುತ್ತೆ, ಅಂದರೆ ತಗ್ಗಿಸುತ್ತೆ. ಕಾಕಿ ಸೊಪ್ಪನ್ನ ಇನ್ನೊಂದು ವಿಶೇಷವಾಗಿ ಯಾಕೆ ಯೂಸ್ ಮಾಡಿ ಅಂತ ಹೇಳ್ತೀವಿ ಅಂದರೆ ಇದು ಲಿವರ್ನ ಶುದ್ಧೀಕರಣವನ್ನು ಮಾಡುತ್ತೆ. ಹೌದು, ಕಾಕಿ ಸೊಪ್ಪು ಲಿವರ್ಗೆ ತುಂಬ ಅತ್ಯುತ್ತಮ. ಲಿವರ್ ಒಳಗಿರುವಂತಹ ಕೊಬ್ಬಿನ ಅಂಶವನ್ನು ಮತ್ತು ಲಿವರ್ನ ಶುದ್ಧೀಕರಣ ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಶುಗರ್ ಕಾಯಿಲೆ ಇರೋರಿಗೆ ಸಕ್ಕರೆ ಸಕ್ಕರೆಯ ಪ್ರಮಾಣವನ್ನು ನಿಯಂತ್ರಣಕ್ಕೆ ತರೋದಕ್ಕೆ ಮತ್ತು ಸಕ್ಕ ಎಷ್ಟೋ ಸ್ವಲ್ಪ ಸ್ವಲ್ಪ ಇವಾಗ ಶುಗರ್ ಸ್ಟಾರ್ಟ್ ಆಗಿದೆ ಅನ್ನೋರಿಗೆ ಈ ಸೊಪ್ಪನ್ನು ತಿಂತಾ ಬಂದರೆ ಖಂಡಿತವಾಗಿ ಶುಗರ್ ಸ್ಟಾಪ್ ಆಗುತ್ತೆ. ಶುಗರ್ ಇದ್ದವರು ಇದನ್ನು ತುಂಬ ಜಾಸ್ತಿಯಾಗಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಇದು ಸ್ಕಿನ್ ಪ್ರಾಬ್ಲಮ್ಗೆ ತುಂಬ ಒಳ್ಳೆಯದು. ಸ್ಕಿನ್ನಲ್ಲಿ ಗಾಯ ಆಗಿರುತ್ತೆ ಅಥವಾ ಉರಿ ಉರಿ ಸ್ಕಿನ್ ಆಗ್ತಾ ಇರುತ್ತೆ. ಬಿಸಿಲಿಗೆ ಹೋಗಿ ಬಂದ ತಕ್ಷಣ ಮುಖ ಎಲ್ಲ ಒಂದು ಸ್ವಲ್ಪ ಕೆಂಪಾಗುವಂತಹದ್ದು, ಒಂಥರ ಅಲರ್ಜಿ ಥರ ಆಗೋದು, ಕಡ್ತ ಬರುವಂತಹದ್ದು, ಮತ್ತು ಚಿಕ್ಕ ಚಿಕ್ಕ ಮೊಡವೆಗಳು ಇರುವಂತಹದ್ದು. ಈ ಸೊಪ್ಪನ್ನು ತಿಂದರೂ ತಿನ್ನೋದ್ರಿಂದ ಇದೆಲ್ಲ ನಿವಾರಣೆ ಆಗೋದಲ್ಲದೆ ಈ ಥರ ಸ್ಕಿನ್ ಪ್ರಾಬ್ಲಮ್ ಇರೋರು ಏನು ಮಾಡಬೇಕು ಅಂದರೆ ಒಂದೆರಡು ಎಲೆಗಳನ್ನು ತಗೊಂಡು ಕೈಯಲ್ಲಿ ಸ್ಲ್ಯಾಶ್ ಮಾಡ್ಕೊಳ್ಳಿ, ರಸ ಬರುತ್ತಲ್ಲ, ಆ ರಸನ ಆ ಮೊಡವೆಗಳು ಸ್ಕಿನ್ದು ಏನು ಪ್ರಾಬ್ಲಮ್ ಇರುತ್ತಲ್ವ ಆ ಸ್ಕಿನ್ ಪ್ರಾಬ್ಲಮ್ ಇರೋ ಪ್ಲೇಸಲ್ಲಿ ಇದನ್ನು ಹಾಕಿ ಹಚ್ತಾ ಬಂದರೆ ಆ ಸ್ಕಿನ್ ಪ್ರಾಬ್ಲಮ್ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಜೊತೆಗೆ ಇದು ವಿಶೇಷವಾಗಿ ಜಠರವನ್ನು ಕ್ಲೀನ್ ಮಾಡುತ್ತೆ. ಅಂದರೆ ಅಜೀರ್ಣ ಆಗುವಂತಹದ್ದು, ಅಸಿಡಿಟಿ ಪ್ರಾಬ್ಲಮ್ ಇದ್ದವ್ರಿಗೆ ಮತ್ತು ಜಠರವನ್ನು ಕ್ಲೀನ್ ಮಾಡೋದಕ್ಕೆ, ಜಠರದಲ್ಲಿ ಯಾವುದೇ ತರಹದ ಸಮಸ್ಯೆ ಇದ್ದರೂ ಇದು ನಿವಾರಣೆ ಮಾಡಲು ಇದು ತುಂಬ ಸಹಾಯ ಮಾಡುತ್ತೆ. ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇಷ್ಟು ಎಲ್ಲ ಎಲೆಗಳು ಮತ್ತು ಚಿಗುರುಗಳನ್ನು ಸಿಕ್ತು. ಇದನ್ನು ಈ ಥರ ಕೊಡ್ಕೋಬೇಕು ಸೊಪ್ಪನ್ನು. ಯಾಕೆ ಈ ಥರ ಮಾಡಬೇಕು ಅಂದರೆ ಚಿಕ್ಕ ಚಿಕ್ಕ ಕೆಲವೊಂದು ಒಂದು ಚಿಕ್ಕ ಚಿಕ್ಕ ಮೊಟ್ಟೆಗಳಾಗಿರ್ಬೋದು, ಕೀಟಗಳಾಗಿರ್ಬೋದು, ಚಿಕ್ಕ ಚಿಕ್ಕದಿರುತ್ತೆ ಕಣ್ಣಿಗೆ ಕಾಣೋ ಕಾಣದೇ ಇರುವಂತಹಷ್ಟು. ಅದೆಲ್ಲ ಅಲ್ಲಿ ಗಿಡ ಎಲೆಗಳ ಹಿಂಭಾಗದಲ್ಲಿ ಅಲ್ಲಿ ಉಳ್ಕೊಂಡಿರುತ್ತೆ. ಸೊ ಕೆಲವೊಂದೊಂದು ಅವಾಯ್ಡ್ ಆಗಲಿ ಅಂತ ಆ ಥರ ಮಾಡುವಂತಹದ್ದು. ಅಷ್ಟು ಸೊಪ್ಪು ತೊಗೊಂಬಂದರೆ ಇಷ್ಟು ವೇಸ್ಟೇ ಸಿಕ್ಕಿದೆ. ಸೊಪ್ಪು ಸಿಕ್ಕಿರೋದು ಬರೀ ವೇ ಸೊಪ್ಪು ಕಡಿಮೆ ಸಿಕ್ಕಿದೆ ಸೊಪ್ಪು. ಇದೆಲ್ಲ ದಂಟೆಲ್ಲ ಹಾಕೋ ಹಾಗಿಲ್ಲ, ಹಾಗಾಗಿ ಇದೆಲ್ಲ ವೇಸ್ಟು. ಸೊಪ್ಪು ಇಷ್ಟೇ ಸಿಕ್ಕಿದೆ. ಇದನ್ನು ನೀಟಾಗಿ ತೊಳಿಬೇಕು. ನೀರನ್ನು ಇಳಿಯೋದಕ್ಕಿಟ್ಟು ಈಗ ಪಲ್ಯಕ್ಕೆ ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮೆಣಸಿನ್ಕಾಯಿ, ಇಷ್ಟೇ ಸಾಕು. ಇದನ್ನು ಈ ರೀತಿಯಾಗಿ ಹೆಚ್ಕೋಬೇಕು. ಜೊತೆಗೆ ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಎರಡು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಬಿಡಿಸ್ಕೊಂಡು ಅದನ್ನು ಸ್ಲ್ಯಾಶ್ ಮಾಡ್ಕೋಬೇಕು. ಹಾಗೆ ತಟ್ಟೆಯಲ್ಲಿ ಹಾಕ್ಕೊಂಡು ಹಾಗೆ ಸ್ವಲ್ಪ ಒಂದು ಲೋಟ ತೊಗೊಂಡು ಹಾಗೆ ಸ್ಲ್ಯಾಶ್ ಮಾಡಿಸಿದ್ರೆ ಸಾಕು, ಮಾಡಿಕೊಂಡ್ರೆ ಸಾಕು. ಇದನ್ನು ಮಾಡೋದು ತುಂಬ ಸುಲಭ, ಚಿಕ್ಕ ಮಕ್ಕಳು ಕೂಡ ಮಾಡಬಹುದು. ಒಂದು ಪಾತ್ರೆ ಇಟ್ಕೊಂಡು ಒಂದೇ ಒಂದು ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ, ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಕಾದ ನಂತರ ಹೆಚ್ಚಿಟ್ಕೊಂಡಿರುವಂತಹ ಮೆಣಸಿನ್ಕಾಯಿ ಮತ್ತು ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಅದೆರಡು ಹಸಿ ವಾಸನೆ ಹೋದ ನಂತರ ನಾವು ಬೆಳ್ಳುಳ್ಳಿಯನ್ನು ಹಾಕಬೇಕು. ಬೆಳ್ಳುಳ್ಳಿ ಹಾಕಿ ಒಂದೇ ಒಂದೇ ನಿಮಿಷ ಈ ಆ ಕಡೆ ಈ ಕಡೆ ಬಾಡಿಸ್ಕೊಂಡ್ರೆ ಸಾಕು. ಜಾಸ್ತಿ ಬೆಳ್ಳುಳ್ಳಿಯನ್ನು ಫ್ರೈ ಮಾಡುವಂಥದ್ದು ಬೇಡ. ಅದಾದ ಮೇಲೆ ತೊಳೆದಿಟ್ಕೊಂಡಿರುವಂತಹ ಸೊಪ್ಪಿರುತ್ತಲ್ಲ ಅದೆಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಜಾಸ್ತಿ ಹಾಕಬೇಡಿ, ಸೊಪ್ಪು ಅಷ್ಟೇ ಇರೋದ್ರಿಂದ ಸ್ವಲ್ಪ ಹಾಕಿದ್ರೆ ಸಾಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಟೀ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಇದನ್ನು ಬಾಯಿ ಮುಚ್ಚಿ ಇಟ್ಬಿಡಿ. ಐದು ನಿಮಿಷ ಐದು ನಿಮಿಷ ಬೇಡ, ಮೂರು ನಿಮಿಷ ಬಾಯಿ ಮುಚ್ಚಿ ಇಟ್ಬಿಡಿ. ಆ ನೀರು ಹಾಕಿರ್ತೀವಲ್ಲ ಅದಿಷ್ಟು ನೀರು ಬತ್ತು ಹೋಗಿ ಬರೀ ಸೊಪ್ಪಷ್ಟೇ ಉಳಿದಿರಬೇಕು. ಆ ಲೆವೆಲ್ಗೆ ಬರೋವಷ್ಟು ಹೊತ್ತು ಇದನ್ನು ಬಾಯಿ ಮುಚ್ಚಿ ಇಟ್ಬಿಟ್ರೆ ಇದು ರೆಡಿ ಆಗುತ್ತೆ ಸೊಪ್ಪು. ತುಂಬ ಸುಲಭ, ಹೆಲ್ತ್ಗೂ ತುಂಬ ಒಳ್ಳೆಯದು ಈ ಸೊಪ್ಪು. ಇದು ಬೋನ್ಸ್ ಪೇನ್ ಇರುತ್ತಲ್ವ, ಸಂಧಿವಾತ ನೋವುಗಳು, ಇದು ಮೂಳೆಗಳೆಲ್ಲ ನೋವು ಇರುತ್ತಲ್ವ, ಈ ರಸನ ಪೇಸ್ಟ್ ಮಾಡಿ ಅದನ್ನು ಹಚ್ಚೋ ಹಚ್ತಾ ಬಂದರೆ ಆ ನೋವು ಕೂಡ ಕಮ್ಮಿ ಆಗುತ್ತೆ. ಜೊತೆಗೆ ಈ ರಸ ಅಂದರೆ ಈ ಸೊಪ್ಪನ್ನು ಸ್ವಲ್ಪ ರುಬ್ಕೊಂಬಿಟ್ಟು ಆ ಬೋನ್ಸ್ ಎಲ್ಲ ನೋವಾಗ್ತಾ ಇರುತ್ತಲ್ಲ ಅಲ್ಲಿ ಒಂದು ಬಟ್ಟೆ ಇಟ್ಬಿಟ್ಟು ಕಟ್ಟಿದ್ರೆ ನೋವು ಕ್ರಮೇಣವಾಗಿ ಕಮ್ಮಿ ಆಗ್ತಾ ಬರುತ್ತೆ. ಬಟ್ ಒಂದು ಗಮನ ಇರಬೇಕು ಅಂತಂದರೆ ಇದು ಕಾಯಿ ಹಸಿರಾಗಿರುತ್ತಲ್ಲ ಆ ಕಾಯಿನ ತಿನ್ನಬಾರ್ದು. ಇದು ತುಂಬ ಇದೆ ಹೆಲ್ತ್ ಬೆನಿಫಿಟ್ಟು. ಸೊ ನಾನು ಹಾಗೆ ಮೇನ್ ಮೇನಾಗಿ ಕೆಲವೊಂದೊಂದೊಂದು ಸ್ವಲ್ಪ ಸಿಂಪಲ್ ಆಗಿರೋದನ್ನ ಮೇನ್ ಮೇನಾಗಿ ಹೇಳ್ತಾ ಹೋಗ್ತೀನಿ, ಯಾವುದ್ಯಾವುದಕ್ಕೆಲ್ಲ ಹೆಲ್ತ್ ಬೆನಿಫಿಟ್ ಇದೆ ಅಂತ ಹೇಳಿ. ಉಸಿರಾಟದ ಸಮಸ್ಯೆ, ಮೆದುಳು ಮತ್ತು ಮೆದುಳಿನ ಆರೋಗ್ಯಕ್ಕೆ, ಒತ್ತಡ ಕಡಿಮೆ ಮಾಡೋದಕ್ಕೆ, ದವಡೆ ಹಲ್ಲಿನ ಸಮಸ್ಯೆಗೆ, ರಕ್ತವನ್ನು ಶುದ್ಧೀಕರಣಗೊಳಿಸೋದಕ್ಕೆ, ಶಕ್ತಿಯ ಮಟ್ಟವನ್ನು ಅಂದರೆ ನಮಗೆ ಎನರ್ಜಿ ಬೇಕಲ್ವ ದೈಹಿಕವಾಗಿ, ಅದಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಜೊತೆಗೆ ಕ್ಯಾನ್ಸರ್ನ ಕ್ಯಾನ್ಸರ್ನ ಕೆಲವೊಂದೊಂದು ಕೆಲವೊಂದೊಂದು ಕ್ಯಾನ್ಸರ್ಗಳನ್ನು ಇದು ಗುಣಪಡಿಸುತ್ತೆ ಅಂತಲೂ ಕೆಲವೊಬ್ಬೊಬ್ಬರು ಹೇಳ್ತಾರೆ. ಇದ್ರ ಬಗ್ಗೆ ನನಗೆ ಅಷ್ಟೊಂದು ಡೀಟೇಲ್ ಗೊತ್ತಿಲ್ಲ. ಮತ್ತು ಮೂತ್ರನಾಳದ ಸೋಂಕು ಅಂದರೆ ಮೂತ್ರನಾಳದ ಸೋಂಕು ಏನಾದರೂ ಆಗಿದ್ದರೆ, ಸುಟ್ಟ ಗಾಯಗಳಿಗೆ, ದೇಹವೆಲ್ಲ ಉರಿ ಬರ್ತಾ ಇದ್ದರೆ ಅದಕ್ಕೆಲ್ಲ ಇದು ತುಂಬ ಒಳ್ಳೆಯದು. ಆದರೆ ಒಂದು ಅಂತ ಅಂದರೆ ಈ ಕಾಯಿ ಮಾತ್ರ ತಿನ್ನಬಾರ್ದು. ಅಂದರೆ ತಿನ್ನಬಹುದು, ಏನೂ ಪ್ರಾಬ್ಲಮ್ ಇಲ್ಲ, ಬಟ್ಟು ಸಿಕ್ಕಾಪಟ್ಟೆ ವಿಷವಾಗಿರುತ್ತೆ. ಹಾಗಾಗಿ ತಿನ್ನೋದಕ್ಕೂ ಆಗಲ್ಲ, ತಿನ್ನೋಕ್ಕೂ ಹೋಗಬೇಡಿ. ಜೊತೆಗೆ ಈ ಸೊಪ್ಪು ತಿನ್ನೋಕ್ಕೆ ತುಂಬ ಕಹಿ ಇರುತ್ತೆ, ಸಿಕ್ಕಾಪಟ್ಟೆ ಕಹಿ ಇರುತ್ತೆ. ಬಟ್ ಏನೂ ಮಾಡೋ ಹಾಗಿಲ್ಲ, ಹೆಲ್ತ್ ಬೇಕು ಅಂತ ಅಂದರೆ ಕಹಿನ ತಡ್ಕೊಳ್ಲೇಬೇಕು ಅಷ್ಟೇ. ನೋಡಿ, ಐದು ನಿಮಿಷ ಮುಚ್ಚಳ ಮುಚ್ಚಿಟ್ರೆ ಇದು ರೆಡಿ ಆಗ್ತಾ ಬಂತು. ಇನ್ನೂ ಸ್ವಲ್ಪ ನೀರಿದೆ, ಹಾಗಾಗಿ ಇನ್ನೊಂದು ಸ್ವಲ್ಪ ಬಾಡಲಿ ಅಂತ ಇಟ್ಟಿದ್ದೀವಿ. ಇದು ಚಪಾತಿ ಜೊತೆ ಆಗಿರಬಹುದು, ರೈಸ್ ಜೊತೆ ಎಲ್ಲ ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ. ಏ ಕಹಿ ಇದ್ರೂ ತುಂಬ ಹೆಲ್ತ್ಗೆ ತುಂಬ ಒಳ್ಳೆಯದು. ಇದನ್ನು ತುಂಬ ಪುಕ್ಷಟೆಯಾಗಿ ಸಿಗುತ್ತಲ್ವ, ಸೊ ಮಾಡೋದು ಕೂಡ ಈಸಿ. ಈರುಳ್ಳಿ ಇಲ್ಲದೇ ಇದ್ದರೂ ಜಸ್ಟ್ ಈ ಸೊಪ್ಪನ್ನು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡು ತಿನ್ನಿ, ಹೆಲ್ತ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತೀನಿ.
ನೋಡಿ, ಇದು ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ. ಅಷ್ಟು ಸೊಪ್ಪು ಹಾಕೋದಕ್ಕೆ ಇಷ್ಟೇ ಆಗಿದ್ದು ಬಾಡಿಸಿದ್ಮೇಲೆ. ಇದು ಸೊ ಸ್ವಲ್ಪ ತಿಂದರೆ ಸಾಕು, ತಿನ್ನೋಕ್ಕೆ ತುಂಬ ಕಹಿಯಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಕಾಕಿ ಸೊಪ್ಪಿನ ಪಲ್ಯವನ್ನು ಮಾಡಬಹುದು ಅಂತ. ನೆಕ್ಸ್ಟ್ ಟೈಮ್ ಕಾಕಿ ಸೊಪ್ಪು ಸಿಕ್ಕರೆ ಖಂಡಿತವಾಗ್ಲೂ ಬಿಡಬೇಡಿ, ತಗೊಬಂದು ಈ ಥರ ಪಲ್ಯವನ್ನು ಮಾಡಿಕೊಂಡು ರೊಟ್ಟಿ ಜೊತೆ, ಚಪಾತಿ, ರೈಸ್ ಜೊತೆ ಎಲ್ಲ ಚೆನ್ನಾಗಿ ತಿನ್ಬೋದು. ಅಟ್ಲೀಸ್ಟ್ ಒಂದು ಆರು ತಿಂಗ್ಳಿಗೆ ಒಂದು ಸತಿನಾದರೂ ಯೂಸ್ ಮಾಡಿ. ಅಟ್ಲೀಸ್ಟ್ ಇಲ್ಲ ಅಂದರೆ ಸಿಕ್ಕಾಗಾದರೂ ತೊಗೊಬಂದು ತಿನ್ನಿ, ಸುಮ್ಮನೆ ವೇಸ್ಟ್ ಮಾಡಬೇಡಿ. ನೇಚರಲ್ಲಿ ಈ ಥರದ್ದು ತುಂಬ ನಮಗೆ ಹೆಲ್ತ್ ಬೆನಿಫಿಟ್ ಇರುವಂತಹ ತರಕಾರಿಗಳು, ಸೊಪ್ಪುಗಳು ತುಂಬ ಇದೆ. ಅದನ್ನೆಲ್ಲ ನಾವು ಪ್ರಕೃತಿ ನಮಗಾಗೆ ನೀಡಿದೆ, ಸೊ ನಾವು ಅದನ್ನೆಲ್ಲ ಯುಟಿಲೈಸ್ ಮಾಡ್ಕೋಬೇಕು. I think ಈ video ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಇದೇ ತರಹದ ಹೆಲ್ತ್ ಬೆನಿಫಿಟ್ ಇರುವಂತಹ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. Thank you so much.